ವಿದ್ಯಾರ್ಥಿಗಳು ಮತ್ತು ಪೋಷಕರು ಎದುರು ನೋಡ್ತಾ ಇದ್ದ ಬಹುನಿರೀಕ್ಷಿತ 2025ನೇ ಸಾಲಿನ TV9 Kannada education ಸಮ್ಮಿಟ್ಗೆ ಚಾಲನೆ ಸಿಕ್ಕಿದೆ. ಇಂದಿನಿಂದ ಭಾನುವಾರದವರೆಗೂ ಎಕ್ಸ್ಪೋ ಇರಲಿದ್ದು, ವಿದ್ಯಾರ್ಥಿಗಳ ಭವಿಷ್ಯ ರೂಪಿಸೋಕೆ ಒಂದೇ ಸೂರಿನ ಅಡಿ ಹಲವು ಮಾಹಿತಿ ಸಿಗ್ತಿದೆ.
ಸಮಸ್ಯೆಗಳಿಗೆ ಪರಿಹಾರ, ಗೊಂದಲಗಳಿಗೆ ಉತ್ತರ. ಯಾವ ಕೋರ್ಸು, ಯಾವ ಕಾಲೇಜು ಅಂತ ತಲೆ ಕೆಡಿಸಿಕೊಂಡಿದ್ದ ವಿದ್ಯಾರ್ಥಿಗಳು ನಿರಾಳರಾಗಿದ್ದಾರೆ. TV9 education expo ಇವರಲ್ಲಿ ಖುಷಿ ತಂದಿದೆ. TV9 education ಎಕ್ಸ್ಪೋಗೆ ಭರ್ಜರಿ ರೆಸ್ಪಾನ್ಸ್. ಎಸ್ಎಸ್ಎಲ್ಸಿ, ಪಿಯುಸಿ, ಪದವಿ ಬಳಿಕ ಮುಂದೇನು ಅನ್ನೋ ವಿದ್ಯಾರ್ಥಿಗಳ ಗೊಂದಲ ಪರಿಹರಿಸೋಕೆ TV9 ಮುಂದಾಗಿದೆ. ವಿದ್ಯಾರ್ಥಿಗಳಿಗಾಗಿ TV9 education expo ಹಮ್ಮಿಕೊಂಡಿದೆ. ಅರಮನೆ ಮೈದಾನದ Tripura Vasini ಯಲ್ಲಿ ಇಂದಿನಿಂದ 3 ದಿನಗಳ ಕಾಲ ಎಜುಕೇಷನ್ ಸಮಿಟ್ಗೆ ಚಾಲನೆ ನೀಡಲಾಯಿತು. ಎಕ್ಸ್ಪೋಗೆ ಶಿಕ್ಷಣ ಸಚಿವ Madhu Bangarappa, ನಟ ನಾಗಭೂಷಣ್, ನಟಿ ಮಲೈಕಾ ಚಾಲನೆ ಕೊಟ್ಟರು.
ಕೋರ್ಸ್ ಇರಬೇಕು. ಓಕೆ, ಈ ಕೋರ್ಸು ಈ ಕಾಲೇಜು ಮತ್ತು ಈ ಕಾಲೇಜ್ ಎರಡರಲ್ಲಿದೆ. ಸೊ ನಾನು ಇಂಜಿನಿಯರಿಂಗಲ್ಲಿ ನಾವು ಮಾರ್ಕ್ ಮಾಡ್ಕೋತಾ ಇದ್ವಿ CET counselling ಹೋದಾಗ. ಓಕೆ, ಇಲ್ಲ ಇದು ಟಿಕ್ ಮಾರ್ಕ್ ಮಾಡ್ಕೊಳ್ಳೋದು, ಇಲ್ಲಿ ಸೀಟ್ ಏನಾದರೂ ಮುಗಿದ್ರೆ ನೆಕ್ಸ್ಟ್ ಈ ಕಾಲೇಜು, ಈ ಥರ. ಆವಾಗ ಇಷ್ಟೊಂದು ನಮಗೆ ಇಷ್ಟು ನಾಲೆಡ್ಜ್ ಇರಲಿಲ್ಲ, ಇನ್ಫಾರ್ಮೇಷನ್ ಕಡಿಮೆ ಇತ್ತು. ಈಗ ಇಷ್ಟೊಂದೆಲ್ಲ ಇದೆಯಲ್ಲ, I mean ಇದನ್ನ ಎಲ್ಲರೂ ಯೂಸ್ ಮಾಡ್ಕೋಬೇಕು.
TV9 education ಎಕ್ಸ್ಪೋದಲ್ಲಿ ದೇಶ ಮತ್ತು ರಾಜ್ಯದ 82ಕ್ಕೂ ಹೆಚ್ಚು ಕಾಲೇಜು ಹಾಗೂ ವಿವಿಗಳು ಭಾಗವಹಿಸಿವೆ. Engineering, medicine, pharma, animation, management ಸೇರಿದಂತೆ ಅನೇಕ ವಿಭಾಗಗಳ ಅಗತ್ಯ ಮಾಹಿತಿಗಳನ್ನು ವಿದ್ಯಾರ್ಥಿಗಳಿಗೆ ನೀಡಲಾಗ್ತಿದೆ.
This is the very much useful to all the students to get the information about the standards of universities, infrastructure, rankings and placements, and the fee structure.
ಇನ್ನೆರಡು ದಿನ TV9 education expo ನಡೆಯಲಿದೆ. ವಿದ್ಯಾರ್ಥಿಗಳು ಮತ್ತು ಪೋಷಕರು ಆಗಮಿಸಿ ಕನಸಿನ ಕೋರ್ಸ್ನ ದಾರಿಯನ್ನ ಆಯ್ದುಕೊಳ್ಳಿ. ಲಕ್ಷ್ಮೀ ನರಸಿಂಹ, TV9, Bengaluru.